ನಮಸ್ಕಾರ. ಆ, ಈಗ ಸದ್ಯಕ್ಕೆ ಪೇಷಂಟ್ ಸ್ವರ್ಣಾಂಬ ಮತ್ತು ಫರೂಕ್ ಬಗ್ಗೆ ನಿಮಗೆ ಅವರ ಆರೋಗ್ಯ ಬಗ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ, ಸ್ವರ್ಣಾಂಬ ಅನ್ನೋರು I C ಯುದಲ್ಲಿರುವಂಥ ಪೇಷಂಟ್ ಈಗ ಸದ್ಯಕ್ಕೆ ಇಂಪ್ರೂವ್ಮೆಂಟ್ ಬಹಳಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾವೆ. ಆ, ನಿನ್ನೆ ನಿಮಗೆ ತಿಳಿಸ್ದಂಗೆ ಬಿ ಪಿನ ಮೆಡಿಸಿನ್ ಸ್ವಲ್ಪ ಅದರದ್ದು ಅವಶ್ಯಕತೆ ಇತ್ತು. ಆ, ಅದರದ್ದು ಅವಶ್ಯಕತೆ ನಿಧಾನಕ್ಕೆ ಕಡಿಮೆ ಮಾಡಿಸ್ಕೊತ ಬಂದು ಈಗ ಸದ್ಯಕ್ಕೆ ಲಾಸ್ಟ್ ಒನ್ ಅವರಿಂದ ಆ ಇಂಜೆಕ್ಷನ್ಸ್ನ ಸ್ಟಾಪ್ ಮಾಡಿದ್ದೀವಿ. ಆ ಸ್ಟಾಪ್ ಮಾಡಿದ ನಂತರನೂ ಬಿ ಪಿ ಮೇಂಟೈನ್ ಆಗ್ತಾ ಇದೆ. ಹಾಗಾಗಿ ಅದೇ ಥರ ಅದರದ್ದು ಮೆಡಿಸಿನ್ ಅವಶ್ಯಕತೆ ಇಲ್ಲದೆ ಇದ್ದರೆ ನಾವು ಬಹುಶಃ ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ಅವ್ರನ್ನ I C ಯುಯಿಂದ ಹೊರಗಡೆ ಶಿಫ್ಟ್ ಮಾಡಬಹುದು. ಎರಡನೇದು, ಇವತ್ತು ಅವರಿಗೆ ಮತ್ತೆ ಪುನಃ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡೋಗಿ ಅವರಿಗೆ ಆ, ಆ ಡ್ರೆಸ್ಸಿಂಗು, ಬರ್ನ್ಸ್ನ ಡ್ರೆಸ್ಸಿಂಗ್ ಏನಿತ್ತೋ ಅದನ್ನು ನಮ್ಮ ಸರ್ಜನ್ ಡಾಕ್ಟರ್ಗಳು ಮತ್ತೆ ಪುನಃ ಚೆಕ್ ಮಾಡಿ ಆ, ಆ- ಅದರಲ್ಲಿ ಕೈಯಲ್ಲಿ ಮತ್ತು ಕಾಲಲ್ಲಿ ಇರುವಂಥ ಗಾಯಗಳು ಆ, ಆ, ಬಹಳಷ್ಟು ಹೀಲಿಂಗ್ ಆಗ್ತಾ ಇದ್ದಾವೆ. ಬಟ್ ಕಿವಿಯಲ್ಲಿ ಇದ್ದಿದ್ದು ಮತ್ತು ಮೈಯಲ್ಲಿ ಚೆಸ್ಟಲ್ಲಿ ಇದ್ದಿದ್ದು ಗಾಯಗಳು ಆ, ಆದಷ್ಟು ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಕೂಡ್ಕೊಂಡಿಲ್ಲ ಇನ್ನೂ. ಆ, ಅದು ಬಹುಶಃ ಇನ್ನೊಂದು ಸ್ವಲ್ಪ ಟೈಮ್ ಹಿಡಿಬೋದಂತ ಅನುಮಾನ ಇದೆ. ಅವರ ಬ್ಲಡ್ ಶುಗರ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಓವರಾಲ್ ನ್ಯೂಟ್ರಿಷನ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅವ್ರಿಗೆ ಸದ್ಯಕ್ಕೆ I C ಯುದಲ್ಲಿ ನಡ್ಕೊಂಡು ಉಸಿರಾಡೋಕ್ಕೆ ಏನು ತೊಂದರೆ ಇಲ್ದಂಗೆ ಟಾಯ್ಲೆಟ್ ತನಕ ಹೋಗಿ ಬರೋವಂಥ ಪ್ರಯಾಸ ಇವತ್ತು ಮಾಡಿದ್ದಾರೆ ಸಕ್ಸಸ್ಫುಲ್ಲಾಗಿ. We are very happy with the progress that she has made so far. This is the present condition of Suvarnamba. ಮತ್ತು ಫರೂಕ್ ಅನ್ನೋ ಪೇಷಂಟು ಇವತ್ತು ಮತ್ತೆ ಡ್ರೆಸ್ಸಿಂಗ್ ಮಾಡಿ ಅದರದ್ದು ಗಾಯಗಳೆಲ್ಲ ಒಣಕೊಂಡು ಬರ್ತಾ ಇದ್ದಾವೆ. ಆ್ಯಂಟಿಬಯೋಟಿಕ್ ಕೋರ್ಸ್ ಇವತ್ತಷ್ಟಿಗೆ ಮುಗಿಸಿದ್ವಿ. ಇವತ್ತು ಸಾಯಂಕಾಲ ನಾಲ್ಕರಿಂದ ಆರರ ಮಧ್ಯದಲ್ಲಿ ಅವ್ರನ್ನ ಡಿಸ್ಚಾರ್ಜ್ ಮಾಡಲಿಕ್ಕಾಗತ್ತೆ. ಪುನಃ ಅವರು ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಸ್ಪಿಟ್ಲಿಗೆ ಬಂದು ಡ್ರೆಸ್ಸಿಂಗ್ ಮಾಡ್ಕೊಳ್ಳೋ ಅವಶ್ಯಕತೆ ಇರ್ತವೆ. ಒಂದು ವಾರದ ನಂತರ ಹಾಕಿರೋ ಹೊಲಿಗೆಗಳು ಅದನ್ನು ತೆಗೆಸ್ಬೇಕಾಗಿ ಬರ್ಬೋದು. ಅದಕ್ಕೆ ಅವರು ಪುನಃ ಬರೋ ಸೋಮವಾರ ಅಷ್ಟೊತ್ತಿಗೆ ಬಂದು ಆ ಹೊಲಿಗೆಗಳನ್ನು ತೆಗೆಸ್ಕೋಬೇಕಾಗತ್ತೆ. This is the medical update for both the patients are there in Brookefield Hospital today. Thank you.
Sir, ಅವರ ಸ್ವರ್ಣ ಅವರು ಏನೋ ಮೈಸೂರಿಗೆ ಅವ್ರ ಫ್ಯಾಮಿಲಿ ಅವ್ರೇನು ಕೇಳಿದ್ರಂತೆ, ಮೈಸೂರಿಗೆ ಕರ್ಕೊಂಡು ಹೋಗಿ.
ನಮ್ಮ ಹತ್ರ ಏನು ಅದರ ಬಗ್ಗೆ ಚರ್ಚೆ ನಡೆದಿಲ್ಲ, ಅದರ ಬಗ್ಗೆ ಇಂಟಿಮೇಷನ್ ಏನೂ ಇಲ್ಲ ನಮಗೆ.
ಸರ್, ಸ್ವರ್ಣಾಂಬ ಅವ್ರಿಗೆ ಇನ್ಫೆಕ್ಷನ್ ಅದು ಹಂಗೆ ಇದೆ ಅಥವಾ ಇದಾಗಿದೆ?
ಈಗ ನಿಮಗೆ ತಿಳಿಸಿದ್ನಲ್ಲ, ಕೈಯಲ್ಲಿ ಕಾಲಲ್ಲಿ ಇರೋ ಇನ್ಫೆಕ್ಷನ್ ಕ್ಲಿಯರ್ ಆಗಿದ್ದಾವೆ. ಚೆಸ್ಟಲ್ಲಿ ಮತ್ತು ಕಿವಿ ಹತ್ರ ಇರೋ ಇನ್ಫೆಕ್ಷನ್ನು ನಮ್ಮ ಎಕ್ಸ್ಪೆಕ್ಟೆಡ್ ರೇಟ್ ಅಷ್ಟು ಕೂಡ್ಕೊಂಡಿಲ್ಲ ಇನ್ನೂ. Because of our diabetic status ಅದೊಂದು ಸ್ವಲ್ಪ ಡಿಲೇಡ್ ಆಗ್ತಾ ಇದ್ದಾವೆ, which is expected, but it will take some time for healing.
Sir, Farooq discharge ಇವತ್ತು?
Farooq ಇವತ್ತು ನಾಲ್ಕರಿಂದ ಆರರ ಮಧ್ಯದಲ್ಲಿ ಡಿಸ್ಚಾರ್ಜ್ ಆಗ್ತದೆ.
Okay sir, thank you.